ತೆಲ್ತೆ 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 ಮಾರೆ, ತೆಲ್ತೆ ಸಾಕಾಣ ಅಣ್ಣ ಕತೆ ದಾದ ಕತೆ ನೆನಪುಚ್ಚಿ. ಇದರಲ್ಲಿ ಏನಂದ್ರೆ ಒಂದು ಆ ಥೀಮ್ ಏನಿದೆ ಅದನ್ನು ತಲೆಯಲ್ಲಿ ಇಟ್ಕೊಂಡೇ ಹೋಗ್ತಾರೆ ಹೋಗುವಾಗ. ನಾವು ಪ್ರಾರಂಭದಲ್ಲಿ ಇದೊಂದು 75 ಶೋ ನಿರೀಕ್ಷೆಯಲ್ಲಿ ಒಂದು ಸೀಸನ್ 75. ದೇವರ ದಯವೋ ಏನೋ, ಗುರು ಹಿರಿಯರ ಆಶೀರ್ವಾದವೋ ಏನೋ, ಒಟ್ಟಿಗೆ 7 ತಿಂಗಳಲ್ಲಿ 112 ಪ್ರದರ್ಶನ ನಮಗೆ ಬುಕ್ಕಿಂಗ್ ಆಗಿದೆ.
7 ತಿಂಗಳಲ್ಲಿ 112 ಪ್ರದರ್ಶನ.
ಪ್ರಸನ್ನ ಶೆಟ್ಟಿ ಅವರು ಮೊದಲು ರಿಕ್ಷಾ ಗೂಡ್ಸ್ ಟೆಂಪೋ ಡ್ರೈವರ್ ಆಗಿ ಅವರ ಕಾರ್ಯವನ್ನು ಆರಂಭಿಸಿದವರು. ಇವತ್ತು ವಿಮಾನದಲ್ಲಿ 25ಕ್ಕಿಂತಲೂ ಹೆಚ್ಚು ಸಲ ವಿದೇಶಕ್ಕೆ ಹೋಗಿ ಒಂದು ದೊಡ್ಡ ಸಾಧನೆ ಮಾಡಿದ್ದಾರೆ. ಇದು ಎಲ್ಲರಿಗೆ ಒಂದು ಸ್ಫೂರ್ತಿದಾಯಕವಾದ ಒಂದು ವಿಚಾರ. ಬಾಲ್ಯದಲ್ಲಿದ್ದ ಪ್ರಸನ್ನ ಶೆಟ್ಟಿ ಅವರು 25 ಸಲ ವಿಮಾನದಲ್ಲಿ ಕೂಡ ಹೋದರೂ ಕೂಡ ನಮ್ಮ ಪ್ರಸನ್ನ ಶೆಟ್ಟಿ ನಮ್ಮ ಜೋಸ್ತಿ ಅಂದರೆ ಈ ಬಾಲ್ಯ ಸ್ನೇಹಿತರು ಹೇಗಿದ್ದಾರೆ ಅದೇ ರೀತಿಯಲ್ಲಿ ಅವರು ಇದ್ದಾರೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಬೈಲೂರಲ್ಲಿದ್ದೇನೆ. ಬೈಲೂರಿನ ಚೈತನ್ಯ ಕಲಾವಿದರು ತಂಡದಿಂದ ಸೊ ಇಡೀ ತುಳುನಾಡಿನಾದ್ಯಂತ, ತುಳುನಾಡೇ ಯಾಕೆ, ದೇಶ ವಿದೇಶಗಳಲ್ಲೂ ಕೂಡ ಪ್ರಸನ್ನ ಬೈಲೂರರಂತೂ ಒಂದು ತನ್ನದೇ ಛಾಪನ್ನು ಮೂಡಿಸಿದವರು. ಸೊ ಇದೀಗ ಗ್ರಾಮೀಣ ಭಾಗದ ನಾಟಕ ತಂಡವೊಂದು 100 ಪ್ರದರ್ಶನಗಳನ್ನು ತಲುಪೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಸಾಹಸ ಇನ್ನೊಂದಿಲ್ಲ, ದೊಡ್ಡ ಸಾಧನೆಯೇ ಇದು. ಬನ್ನಿ, ಇದರ ಹಿಂದಿನ ಶಕ್ತಿ ಪ್ರಸನ್ನ ಬೈಲೂರು ನಮ್ಮ ಜೊತೆಗಿದ್ದಾರೆ. ಸರ್, ಯಾವುದೇ ಒಂದು ನಾಟಕ ತಂಡ ತಾನು ರಚಿಸಿದಂತಹ ಒಂದು ನಾಟಕ 100ನೇ ಪ್ರದರ್ಶನ ಕಾಣುತ್ತೆ ಎನ್ನುವಂತಹ ದೊಡ್ಡ ಸಾಧನೆ. ಸೊ ಈ ಒಂದು ಸಾಧನೆಯನ್ನ ಸಂಭ್ರಮಿಸುವುದಕ್ಕೆ ಚೈತನ್ಯ ಕಲಾವಿದರು ಬೈಲೂರು ತಂಡ ಈಗ ಸಿದ್ಧವಾಗಿದೆ. ಸರ್, ಯಾವಾಗ, ಹೇಗೆ, ಎಲ್ಲಿ ಎನ್ನುವುದನ್ನ ಹೇಳಬೇಕು.
ನಾವು ಯಾಕಂದರೆ 100ನೇ ಸಂಭ್ರಮಾಚರಣೆ, 100ನೇ ಮೊನ್ನೆ ಉಳ್ಳಾಲದಲ್ಲಿ ಆಗಿದೆ, ನಮ್ಮ ಚಿರುಂಬ ಭಗವತಿ ಕ್ಷೇತ್ರ ಅಂತ ಮಾರಿ 100ನೇ ಪ್ರದರ್ಶನವನ್ನು ನಾವು ಯಾವುದೇ ಸಂಭ್ರಮಾಚರಣೆ ಅಂತ ಮಾಡಲಿಲ್ಲ. ನಾವು ಪ್ರಾರಂಭದಲ್ಲಿ ಇದೊಂದು 75 ಶೋ ನಿರೀಕ್ಷೆಯಲ್ಲಿ ಒಂದು ಸೀಸನ್ 75. ದೇವರ ದಯವೋ ಏನೋ, ಗುರು ಹಿರಿಯರ ಆಶೀರ್ವಾದವೋ ಏನೋ, ಒಟ್ಟಿಗೆ 7 ತಿಂಗಳಲ್ಲಿ 112 ಪ್ರದರ್ಶನ ನಮಗೆ ಬುಕ್ಕಿಂಗ್ ಆಗಿದೆ.
7 ತಿಂಗಳಲ್ಲಿ 112 ಪ್ರದರ್ಶನ.
ಒಂದು ಅತಿ ಕಡಿಮೆ ಅವಧಿಯಲ್ಲಿ ಒಂದು 100 ಪ್ರದರ್ಶನ ಕಾಣುವುದಂದ್ರೆ ನಮ್ಮೊಂದು ಹಳ್ಳಿಯ ಇದೊಂದು ಊರಿನಲ್ಲಿ ಅದೊಂದು ದೊಡ್ಡ ಸಂಭ್ರಮ ಅಂತ ಅಂದ್ಕೊಳ್ತೇನೆ. ಹಾಗಾಗಿ ಎಲ್ಲ ಕಲಾವಿದರಿಗೆ ಒಂದು ಗೌರವಾರ್ಪಣೆ ಇದೆ ನಮ್ಮ ಬೈಲೂರಿನಲ್ಲಿ. ಯಾಕಂದರೆ ನಾನು ಹುಟ್ಟಿ ಬೆಳೆದ ಊರು, ನಮ್ಮ ಒಂದನೇದಿ ನಾವು ತಂಡ ಕಟ್ಟಿದ ಊರು, ತಂಡದ ಹೆಸರು ಬೈಲೂರು ಚೈತನ್ಯ ಕಲಾವಿದರು. ಹಾಗಾಗಿ ಆ ಬೈಲೂರಿನ ಪೇಟೆಯಲ್ಲಿ ನಮ್ಮ ಸೌಂದರ್ಯ ಕಾಂಪ್ಲೆಕ್ಸ್ನ ಹತ್ತಿರ ನಮ್ಮ ನೀರೇ ಕುದುರು ದರ್ಖಾಸ್ತು ದಿವಂಗತ ಜಲಜ ಗೋವಿಂದ ವಾಗ್ಲೆ ಈ ವೇದಿಕೆಯಲ್ಲಿ ನಾಳ್ದು 20ನೇ ತಾರೀಕಿನ 5 ಗಂಟೆಯಿಂದ 10 ಗಂಟೆವರೆಗೆ ಕಾರ್ಯಕ್ರಮ ನಡೀತದೆ. ಯಾವ ಥರ ಅಂದರೆ ಕಾರ್ಯಕ್ರಮ ಅಂದರೆ ನಾವು ಬರುವ ಯಾರಿಗೂ ಒಂದು ಡ್ಯಾನ್ಸ್ ಇಟ್ಟಿದ್ದೇವೆ, ಕಾಮಿಡಿ ಇಟ್ಟಿದ್ದೇವೆ, ಮತ್ತು ಸಿಂಗಿಂಗ್ ಇಟ್ಟಿದ್ದೇವೆ. ಆ ಮಧ್ಯದಲ್ಲಿ ಗೌರವಾರ್ಪಣೆ ನಡೀತಾ ಇರ್ತದೆ. ಹಾಗಾಗಿ ಎಲ್ಲ ಕಾರ್ಯಕ್ರಮವನ್ನು 10 ಗಂಟೆ ಒಳಗೆ ಮುಗಿಸ್ಬೇಕಂತ ನಾವು ಈಗ ಎಲ್ಲ ಸದ್ಯದಲ್ಲಿ ತಯಾರಿಯಲ್ಲಿ ಇದ್ದೇವೆ. 20ನೇ ತಾರೀಕು ದಿವಸ ನಾವು ಸಂಜೆ 5ರಿಂದ 10 ಗಂಟೆವರೆಗೆ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಬೈಲೂರಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ ಸರ್.
ಸರ್, ಕಡೆಯದಾಗ ಒಂದು ಪ್ರಶ್ನೆ.
ಈಗ ಈಗ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತೇವೆ, ಈಗ ಎಲ್ಲರೂ ಕೂಡ ರೀಲ್ಸ್ಗಳನ್ನೇ ನೋಡುವವರು ಅಂತ. ಹೀಗಿರುವಾಗ ದೊಡ್ಡ ದೊಡ್ಡ ವಿಡಿಯೋಗಳಿಗೆ, ಅದೇ ರೀತಿ ಮುಂದೆ ಸಿನಿಮಾಗಳಿಗೂ ಕೂಡ ಈಗ ಬೇಡಿಕೆ ಕಮ್ಮಿ ಅಂತ. ಸೊ ಹೀಗಿರುವಾಗ ನೀವೇ ಆ ರೀಲ್ಸ್ ತರದ ಆ ಬಲ್ಲೆ ತೆಲಿಪಾಲೆ ಸಣ್ಣ ಅವಧಿಯಲ್ಲಿ ಎಲ್ಲವನ್ನ ನೀಡುವಂತಹ ಒಂದು ಇದನ್ನ ನೀವೇ ಪ್ರಯೋಗ ಮಾಡಿ, ನೀವೇ ಗೆದ್ದು ಇಡೀ ತುಳು ಜಗತ್ತಿಗೆ ನೀವು ಅದೊಂದು ದೊಡ್ಡ ಸಾಹಸವನ್ನೇ ಮಾಡಿ, ಅದು ಕೂಡ ಕನ್ನಡ, ಈ ಕನ್ನಡದ ದೊಡ್ಡ ಚಾನಲ್ಗಳಿಗೂ ಕೂಡ ನೀವು ಹೋಗಿ ಅದನ್ನೆಲ್ಲ ಸಾಧಿಸಿ ತೋರಿಸಿದವರು. ಸೊ ಈ ನಡುವೆ ಇಷ್ಟು ದೊಡ್ಡ ದೊಡ್ಡ ನಾಟಕಗಳನ್ನ, ಈಗ ಸಣ್ಣ ಮಟ್ಟದ ಆ ಒಂದು ಬಲೆ ತೆಲಿಪಾಲೆಯಂತಹ ಪ್ರಯೋಗಗಳ ನಡುವೆಯೂ ಕೂಡ ಈ ರೀತಿಯ ನಾಟಕಗಳನ್ನ ನೂರು ನೂರು ಪ್ರದರ್ಶನಗಳನ್ನ ಕಾಣಿಸುವುದು ಅಂತ ಹೇಳಿದ್ರೆ ಈಗಿನ ಜನ ಹೇಗೆ ಬದಲಾಗಿದ್ದಾರೆ ಅಥವಾ ಯಾವ ರೀತಿ ಇದನ್ನ ಸ್ವೀಕರಿಸ್ತಾರೆ ಅಂತ?
ಖಂಡಿತವಾಗಿ ಈಗ ಏನಂದರೆ ಫಸ್ಟ್ ಆಫ್ ಆಲ್ ಜಾಸ್ತಿ ಅಂದರೆ ಜನನೂ ಅಷ್ಟೇ, ಸಿನಿಮಾನೂ ಅಷ್ಟೇ. 2 ಗಂಟೆ, 2, 2.25 ಗಂಟೆ ಆದರೆ ಜನ ನೋಡ್ತಾರೆ, ಮೊಬೈಲ್ ನೋಡ್ತಾರೆ, ಟೈಮ್ ನೋಡ್ತಾರೆ, ಆ ಟೈಮ್ ಆಯಿತು ಅಂತ. ಈ ಮೊಬೈಲಲ್ಲೂ ಅಷ್ಟೇ, ಯಾವುದೇ ಒಂದು ರೀಲ್ಸ್ ಆಗಿರ್ಬೋದು, 1 ಮಿನಿಟು, 1.5 ಮಿನಿಟು, ಮತ್ತು ಅಲ್ಲಿಗೆ ಸ್ವೈಪ್ ಹೋಗಲಿ ಅಂತ ಒಂದು ಮುಂದೆ ಹಾಕ್ತಾರೆ. ಹಾಗೆ ಈ ನಾಟಕನೂ ಎಷ್ಟಂದರೆ ನಿಮಗೆ ನಾವು ಅಂದರೆ 15 ಮಿನಿಟು, 20 ಮಿನಿಟ್, 20 ಮಿನಿಟ್ ಒಂದು ಸೀನ್. ಈಗ ಏನಾಗಬೇಕಂದ್ರೆ 20 ಮಿನಿಟಿನ ಸೀನಲ್ಲಿ ಒಂದು ಬದಲಾವಣೆಯ ದೃಶ್ಯ ಬೇಕೇ, ಏನಾದರೂ ಟೆಕ್ನಿಕಲ್ ಬೇಕು. ಹಾಗಾದರೆ ಜನ ಖಂಡಿತ ನಿಲ್ತಾರೆ. ಹಾಗಾಗಿ ನಾವು ಕೂಡ ಅಷ್ಟೇ, ನಿಜವಾಗಿ ಇದೆಲ್ಲ ಅಂದ್ಕೊಂಡಿರಲಿಲ್ಲ. ಬಹುಶಃ ನಾವು ಇಷ್ಟರವರೆಗೆ ಪಟ್ಟ ಶ್ರಮ, ಅದಕ್ಕೋಸ್ಕರ ಈ ನಮ್ಮ ಜನರ ಕಲಾಭಿಮಾನಿಗಳ ಆಶೀರ್ವಾದ ಮತ್ತು ದೇವರ ಎಲ್ಲ ನಮ್ಮ ಅನುಗ್ರಹದಿಂದ ಇದೆಲ್ಲ ಆಗಿದ್ದಂತ ಹೇಳ್ಕೊಳ್ತೇನೆ. ನಮ್ಮಿಂದ ಖಂಡಿತ ಸಾಧ್ಯ ಇಲ್ಲ ಇದು, ನಾವಲ್ಲ, ಏನೋ ನಮ್ಮಿಂದ ಎಲ್ಲ ದೇವರು ಮಾಡಿಸೋದು ಅಂದ್ಕೊಳ್ತೇನೆ. ಮತ್ತು ನಮಗೆಲ್ಲ ಸಪೋರ್ಟ್ ಇದೆ, ಯಾವುದು ಮಾಡೋದಕ್ಕೂ ನಮಗೊಂದು ಸಪೋರ್ಟ್ ಇದೆ. ಹಾಗಾಗಿ ಇದೆಲ್ಲ ನಾನು ಏನು ಅಂದ್ಕೊಳ್ತೇನೆ ನೋಡಿ, ಅದಕ್ಕಿಂತ ಉತ್ತಮ ರೀತಿಯಲ್ಲಿ ಹೋಗ್ತಾ ಇದೆ. ಮತ್ತಂದರೆ ಈಗ ಏನಂದರೆ ನಾಟಕ ಅಂದರೆ ಇದೊಂದು ಸ್ವಲ್ಪ ಜನ ನೋಡೋದಂದರೆ ನೀವು ಹೇಳಿದಾಗೆ ಏನು ವಿಭಿನ್ನ ಇದೆ, ಏನು ವಿಭಿನ್ನ. ಈಗ ನಾಟಕ ನಾರ್ಮಲ್ ಆಗಿ ಯಾವುದು ನೋಡೋದಿಲ್ಲ. ಯಾಕಂದರೆ ಈಗ ಫಸ್ಟಿಗೆ ನೋಡಿ, ನಾಟಕ ಅಂದರೆ ಪರದೆ ನಾಟಕ ಇತ್ತು, ಆಮೇಲೆ ಸೆಟ್ಟಿಂಗ್ ನಾಟಕ ಬಂತು. ಆ ಸೆಟ್ಟಿಂಗಲ್ಲಿ ಏನು ಗಿಮಿಕ್ ಇದೆ ಅಂತ ಬಂತು. ಆ ಥರ ಏನಾದರೂ ಬಿದ್ದರೆ ಸೀನ್ ಬೈ ಸೀನ್ ಬಂದರೆ ಆಗ ಜನ ಏನಾಯ್ತು ಅಂದರೆ ಇದರಲ್ಲಿ 12 ಸೀನ್ ಇದೆ, 12 ಸೀನಲ್ಲೂ ಜನರಿಗೆ ನೋಡಲಿಕ್ಕಿದೆ, ಚೇಂಜ್ ಚೇಂಜ್ ನೀವು ನೋಡಿದಿರಿ, ಹಾಗಾಗಿ ಇಷ್ಟ ಆಗ್ತದೆ. ಮತ್ತು ಕಾಮಿಡಿ ಏನಿದೆ, ಕಾಮಿಡಿಯನ್ನು ನಾಟಕಕ್ಕೆ ಎಷ್ಟು ಬೇಕು ಅಷ್ಟನ್ನು ನಾವು ಸೀಮಿತವಾಗಿ ಇಟ್ಟಿದ್ದೇನೆ. ಯಾಕಂದರೆ ಜನಗೆ ಹೋಗುವಾಗ, ಜನರಿಗೆ ಈ ನಾಟಕವನ್ನು ನೋಡಿ ಹೋಗುವಾಗ ಅದರಲ್ಲಿ ಒಂದು ಕಾಮಿಡಿ ತೆಲ್ತೆ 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 ಮಾರ ತೆಲ್ತೆ ಸಾಕಣ ಅಣ್ಣ ಕತೆ ದಾದ ಕತೆ ನೆನಪು ಕತೆ ದಾದನ ನೆನಪು. ಅವನು ಕಥೆಯನ್ನು ಆಲೋಚನೆ ಮಾಡಲಿಕ್ಕೆ 10 ನಿಮಿಷ ತಗೋತಾನೆ. ಇದಲ್ಲ, ಇದರಲ್ಲಿ ಏನಂದರೆ ಒಂದು ಆ ಥೀಮ್ ಏನಿದೆ ಅದನ್ನು ತಲೆಯಲ್ಲಿ ಇಟ್ಕೊಂಡೇ ಹೋಗ್ತಾರೆ ಹೋಗುವಾಗ. ಇದು ಜನರಿಗೆ ಮುಟ್ಟುವುದಂದರೆ ಈ ರೀತಿ ಆಗಿ ಸ್ಪೀಡಲ್ಲಿ ಇದು ನಾವು ಕಥೆಯನ್ನು ಒತ್ತು ಕೊಟ್ಟು ಹಾಗಾಗಿ ಜನರಿಗೆ ಬೇಗ ರೀಚ್ ಆಗಿದೆ. ಈಗ ನಾವು 100 ಕಡೆಯಲ್ಲೇ ಅದಲ್ಲಿ 100 ಕಡೆ ಚರ್ಮುರಿ ಅಂಗಡಿಯವರಾಗಿರ್ಬೋದು, ಮತ್ತು ಈ ಇವರು ಟ್ವಿಸ್ಟರ್ನವರಾಗಿರ್ಬೋದು, ಸೋಡಾ ಸರ್ಬತ್ ಎಲ್ಲ ಅಂಗಡಿಯವರದ್ದು ಲೈಟ್ ಚಾಲು ಇರುತ್ತೆ. ನಮಗೆ ಲೈಟ್ ಬಿದ್ದರೆ ನಾಟಕದಲ್ಲಿ ಸ್ಟೇಜ್ ಏನೂ ಕಾಣೋದಿಲ್ಲ ಇವತ್ತಿಗೂ. ಮತ್ತು ನಾನು ಹೋದ ಕೂಡಲೇ ನಾವೊಂದು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಫಸ್ಟ್ ಆಫ್ ಆಲ್ ಅವರಿಗೆ thanks ಹೇಳಬೇಕು, ಯಾಕಂದರೆ ಅವರು ವ್ಯಾಪಾರಕ್ಕೆ ಬಂದವರು, ಅವರಿಗೆ ಏನು ಹೇಳಿ ಅವರ ಹೊಟ್ಟೆಗೆ ನಾವು ಏನು ಇದು ಮಾಡಬಾರ್ದು. ಹಾಗಾಗಿ ನಾನು ಅವ್ರ ಹತ್ರ ಕೇಳ್ತಾ ಇದ್ದೆ, ನಿಮಗೆ ನಾವು ಯಾವುದು ತೊಂದರೆ ಮಾಡೋದಿಲ್ಲ ವ್ಯಾಪಾರಕ್ಕೆ, ಆದರೆ ನಮ್ಮ ನಾಟಕವು ಸ್ವಲ್ಪ ಜನರಿಗೆ ನೋಡಬೇಕಂತ. ಅದಕ್ಕೂ ಖಂಡಿತವಾಗಿ ಅವರು ಒಪ್ಪಿದ್ದಾರೆ. ಅದು ನಮಗೆ ಖುಷಿ, ಯಾಕಂದರೆ ಅವ್ರಿಗೂ ಒಂದು ಅಭಿಮಾನ. ಮತ್ತು ಎಲ್ಲಿ ಎಲ್ಲ ಬೆಳಕಿರುತ್ತೆ ಇದರಲ್ಲಿ, ಇದನ್ನು ನಾಟಕವನ್ನು ನಿಮಗೆ ಒಳ್ಳೇದಾಗೋದಿಲ್ಲ ನಾಟಕ, ಅದು ನಾವು ಹೇಳ್ತೇವೆ. ನಿಮಗೆ ಎಲ್ಲಿ ಈ ಲೈಟಿಂಗ್ಸ್ ಎಲ್ಲ ಸ್ಟೇಜ್ಗೆ ಎಲ್ಲ ಓಪನ್ ಆಗಿದೆ, ಅದು ಇಲ್ಲಿ ಎಲ್ಲೂ ನಾಟಕ ಇದೆ ನೀವು ನೋಡಿದ್ರಿ. ನಾವು ಅಷ್ಟು ಕತ್ತಲೆ ಮಾಡಿ ಎಲ್ಲೂ ಅದು ಕಾಣಬಾರ್ದು, ಕತ್ತಲೆ ಇರಬೇಕು ಸ್ಟೇಜ್, ಹಾಗಿದ್ರೆ ಮಾತ್ರ ನಾಟಕ ಅಂತ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಫಸ್ಟ್ ಅವರಿಗೂ ನಾವು thanks ಹೇಳಬೇಕು, ಯಾಕಂದರೆ ಇಷ್ಟು 100 ಕಡೆಯಲ್ಲಿ ಅವರದ್ದು ಸಪೋರ್ಟ್ ಇದರಿಂದ ಇದು ನಾಟಕ ಒಳ್ಳೇದಾಗಲಿಕ್ಕೆ ಅವಕಾಶ ಆಯಿತು.
ನಮಸ್ತೆ, ನಾನು ಸಂತೋಷ್ ಅಯ್ಯಪ್ಪನಗರ. ಚೈತನ್ಯ ತಂಡದಲ್ಲಿ 10 ವರ್ಷದಿಂದ ದುಡಿತಿದ್ದೇನೆ. ನಾನು ಈ ನಾಟಕದಲ್ಲಿ ನಾಗೇಶ್ ಎಂಬ ಒಂದು ಸ್ಟೋರಿ ಹಾಗೂ ಕಾಮಿಡಿ ಎರಡಕ್ಕೆ ಅಟ್ಯಾಚ್ ಆಗುವಂಥ ಒಂದು ಪಾತ್ರವನ್ನು ಮಾಡ್ತೇನೆ. ನಾವೊಂದು ಎಲ್ಲರೂ ಆ್ಯಕ್ಟರ್ಗಳು ಒಂದು ಅಣ್ಣ ತಮ್ಮಂದಿರಾಗಿ ಈ ತಂಡದಲ್ಲಿದ್ದೇವೆ. ಯಾಕಂದರೆ ಇಷ್ಟು ಒಂದು 10 ವರ್ಷ ಬೆಳೆದು ಬರಲಿಕ್ಕೆ ಎಲ್ಲ ಆ್ಯಕ್ಟರ್ಗಳು ಒಟ್ಟಿಗೆ ಇದ್ರಂದರೆ ಸಾಧ್ಯ ಆದದ್ದು. ನಮ್ಮಲ್ಲಿ ಯಾವುದೇ ರೀತಿಯಾದ ತಕರಾರು ಚರ್ಚೆಗಳೆಲ್ಲ ಬರೋದಿಲ್ಲ. ಯಾಕಂದರೆ ನಮ್ಮ ಬಾಸ್ ಕೂಡ ಹಾಗೆ ಇದ್ದಾರೆ, ಯಾವುದೇ ತಕರಾರಿಗೆ ಅವರಿಗೆಲ್ಲ ಇದಕ್ಕೆ ಆಸ್ಪದ ಕೊಡೋದಿಲ್ಲ. ಹಾಗಾಗಿ ಎಲ್ಲರನ್ನು ಒಗ್ಗಟ್ಟಾಗಿ ಕೊಂಡೋಗಬೇಕಂತ ಅವ್ರದ್ದೊಂದು ಮನಸ್ಸುಂಟು. ಅದೇ ರೀತಿಯಲ್ಲಿ ಈ ತಂಡ ಹೋಗ್ತಾ ಉಂಟು. ಸ್ಟಾರ್ಟಿಂಗ್ಲಿಂದ ಅವರು ಒಂದು ದೊಡ್ಡ ಮಟ್ಟದಲ್ಲಿ ಇದನ್ನು ಕೊಂಡೋಗ್ಬೇಕಂತ ಎಣಿಸಿದ್ರು. ಅದೇ ರೀತಿ ಈಗ 100 ಪ್ರದರ್ಶನವನ್ನು ದಾಟಿ ಮುಂದೆ ಹೋಗ್ತಾ ಉಂಟು. ನನ್ನ ಲೆಕ್ಕದಲ್ಲಿ ಬರುವ ವರ್ಷ ಇನ್ನೂ ಒಂದು 100 ಪ್ಲಸ್ ಆಗ್ಬೋದಂತ ಒಂದು ಕಾಣ್ತದೆ. ಯಾಕಂದರೆ ಎಲ್ಲ ಕಡೆಯಲ್ಲಿ ಜನಗಳ ರೆಸ್ಪಾನ್ಸ್ ಹಾಗೆ ಉಂಟು.
ಕಳೆದ 10 ವರ್ಷದ ಈ ತಂಡದಲ್ಲಿದ್ದೇನೆ. ಈ ವರ್ಷ ನಮಗೆ ತುಂಬ ಖುಷಿ ಆಗ್ತಾ ಉಂಟು. ಯಾಕಂದರೆ ನಮ್ಮ ಚೈತನ್ಯ ಕಲಾವಿದರು ನಾವು ತಂಡಕ್ಕೆ ಬಂದು ಎಲ್ಲದನ್ನು ಸಾಧಿಸಿದ್ದೇವೆ. ಯಾಕಂದರೆ ಕಲಾಭಿಮಾನಿಗಳ ಸಹಕಾರದಿಂದ ಎಲ್ಲವನ್ನು ಸಾಧಿಸಿದ್ದೇವೆ. ಅಂದರೆ ನಮ್ಮ ತಂಡ ಸ್ಪರ್ಧೆಯ ತಂಡ ಪ್ರಥಮ ಮತ್ತು ದ್ವಿತೀಯ ಪ್ರಶಸ್ತಿಯನ್ನು ಪಡೆದಿತ್ತು. ನಮ್ಮ ಕಳೆದ 2 ವರ್ಷ ಹಿಂದೆ ನಾವು ಬುದ್ಧಿ ಚಪ್ಪಟೆ ಎಂಬ ಡ್ರಾಮಾ ಮಾಡಿದ್ದೆವು. ಕಲಾಭಿಮಾನಿಗಳ ಸಹಕಾರದಿಂದ 87 ಪ್ರಯೋಗ ಕಂಡಿತ್ತು ಒಂದು ವರ್ಷದಲ್ಲಿ. ಅದನ್ನು 100ನೇ ಶೋ ಮಾಡಲಿಕ್ಕೆ ಆಗಲಿಲ್ಲ. ಇದನ್ನು ಈ ಡ್ರಾಮಾದಲ್ಲಿ ನಾವು ಅದನ್ನು ಸಾಧಿಸಿದ್ದೇವೆ. ಅದು ತುಂಬ ಖುಷಿ ಉಂಟು.
ನಮಸ್ತೆ, ನನ್ನ ಹೆಸರು ವಿಕ್ರಮ್ ಮಾಡ ಅಂತ. ನಾನು ಕಟೀಲಿಂದ ಬಂದದ್ದು. ನಾನೊಬ್ಬ ಸಣ್ಣ ಕಲಾವಿದ. ನನಗೆ ತುಂಬ ಆಸೆ ಇತ್ತು ಇಂಥ ಒಂದು ಟೀಮಲ್ಲಿ ಮಾಡಬೇಕು ಅಂತ. ಆದರೆ ನನಗೆ ಧೈರ್ಯ ಇರಲಿಲ್ಲ. ಯಾಕಂದರೆ ಒಂದು ಉತ್ತಮ ಒಬ್ಬ ಡೈರೆಕ್ಟರ್ ಸಿಗಬೇಕು ಅಂತ ನನ್ನ ಆಸೆ ಇತ್ತು. ಅದೊಂದು ಪ್ರಸನ್ನ ಶೆಟ್ರೆ ಆಗ್ತಾರೆ ಅಂತ ನಾನು ಖಂಡಿತವಾಗ್ಲೂ ಭಾವಿಸಿರಲಿಲ್ಲ. ಕರೆಯುವಾಗ ಒಂದು ಸಣ್ಣ ರೋಲ್ ಕೊಡ್ಬೋದು, ನೆಕ್ಸ್ಟ್ ನನಗೊಂದು ದೊಡ್ಡ ರೋಲ್ ಕೊಡ್ಬೋದು ಅನ್ನೋ ಒಂದು ಆಸೆ ಇತ್ತು. ಆದರೆ ಬರುವಾಗ ಈ ನಾಟಕದಲ್ಲಿ, ಅಷ್ಟಮಿ ನಾಟಕದಲ್ಲಿ ನನಗೊಂದು ಮೇನ್ ರೋಲೇ ಕೊಟ್ಟಿದ್ದಾರೆ, ಒಂದು ವಿಲನ್ ರೋಲ್ ಕೊಟ್ಟಿದ್ದಾರೆ. ಯಾವ ರೀತಿಯೆಲ್ಲ ಆ್ಯಕ್ಟ್ ಮಾಡಬೇಕು ಅನ್ನೋದನ್ನು ನಾನು ಪ್ರಸನ್ನ ಶೆಟ್ಟರು ಹೇಳ್ತಾ ಇದ್ದಾರೆ, ನಾನು ಅದನ್ನು ಮಾಡ್ತಾ ಇದ್ದೇನೆ. ಒಂದು ವೇಳೆ ಆ ರೋಲು ಒಳ್ಳೇದಾಗ್ತಾ ಇದ್ದರೆ ಅದಕ್ಕೆ ಕಾರಣ ಪ್ರಸನ್ನ ಶೆಟ್ಟರು. ಒಂದು ವೇಳೆ ಆ ರೋಲು ಒಳ್ಳೆ ಕರೆಕ್ಟ್ ಆಗಲಿಲ್ಲ ಅಂದರೆ ಅದಕ್ಕೆ ಕಾರಣ ನಾನು. ಯಾಕಂದರೆ ಅವರಿಂದ ಎಷ್ಟು ಸಾಧ್ಯನೋ ಅಷ್ಟು ಅವರು ಮಾಡ್ತಾ ಇದ್ದಾರೆ. ಮತ್ತು ಕಲಾವಿದರು ಹಾಗೆ 10 ವರ್ಷದಿಂದ ಇದ್ದವರು ಇದ್ದಾರೆ, 5 ವರ್ಷದಿಂದ, 8 ವರ್ಷ, ಅದು ಪ್ರತಿಯೊಬ್ಬರು ಕೂಡ ಏನಾದರೂ ತಪ್ಪಾದರೆ ಅವರು ಬಂದು ಹೇಳ್ತಾರೆ. ಅದರಲ್ಲಿ ನಾನು ಫಸ್ಟ್ ಟೈಮ್ ಬರೋದಾದರೂ ನಾನು ಅವರಿಗೆ ಹೇಳಿದರೆ ಸರ್ ಇದು ಸರಿಯಾಗಲಿಲ್ಲ ಅಂತ ಹೇಳಿದರು ಕೂಡ ಅದನ್ನು ಸರಿ ಮಾಡ್ತಾರೆ. ಅದು ಒಂದೊಂದು ತುಂಬ ಖುಷಿ, ಅದನ್ನು ತಗೊಳ್ತಾರೆ ಅವರು. ಅದಕ್ಕೋಸ್ಕರ ತುಂಬ ಖುಷಿ. ಮತ್ತು ಹೋಗುವಾಗ ರೆಸ್ಪಾನ್ಸ್, ಜನಗಳ ರೆಸ್ಪಾನ್ಸ್ ತುಂಬ ಖುಷಿಯಾಗುತ್ತೆ. ನಾಟಕ ಆದ ನಂತರ ಗ್ರೀನ್ ರೂಮ್ಗೆ ಬರ್ತಾರೆ, ನಮ್ಮೊಟ್ಟಿಗೆ ಫೋಟೋ ತೆಗಿತಾರೆ.
ಅದು ತುಂಬ ಖುಷಿ ಆಗ್ತದೆ ರೆಸ್ಪಾನ್ಸ್ ನೋಡುವಾಗ. ಎಲ್ಲ ಸಂಘ ಸಂಸ್ಥೆಗಳು ತುಂಬ ಕಾಲ್ ಮಾಡ್ತಾರೆ, ಬುಕ್ ಮಾಡಿ ಶನಿವಾರ ಆದಿತ್ಯವಾರ ಕೇಳ್ತಾರೆ, ಅದು ಸಿಗ್ತಾ ಇಲ್ಲ. ನಾನು ಅವ್ರ ಹತ್ರ ಒಂದು ಹೇಳೋದು, ಈ ಸಲ ಸಿಗದೇ ಇದ್ದರೂ ಕೂಡ ನೆಕ್ಸ್ಟ್ ಇಯರ್ ನೀವು ಖಂಡಿತ ಕಾಲ್ ಮಾಡಿ, ಖಂಡಿತ ಸಿಗ್ಬೋದು. ನೆಕ್ಸ್ಟ್ ಇಯರ್ ಕೂಡ ಒಂದು 100-150 ಶೋ ಆಗುವಂಥ ಚಾನ್ಸ್ ಇದೆ. ಅದಕ್ಕೋಸ್ಕರ ನಾನು ಚೈತನ್ಯ ಕಲಾವಿದರ ಎಲ್ಲ ತಂಡದ ಎಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.
ನಾನು ಚೈತನ್ಯ ಕಲಾ ತಂಡಕ್ಕೆ ಸೇರಿ ಒಂದು 7 ವರ್ಷ ಆಯಿತು. ಪ್ರಥಮ ಹಂತದಲ್ಲಿ ಬರುವಾಗಲೇ ನನಗೆ ಒಂದು ಒಳ್ಳೆಯ ಒಂದು ಪಾತ್ರವನ್ನು ಕೊಟ್ಟಿದ್ದಾರೆ ಪ್ರಸನ್ನ ಸರ್. ಅದರಲ್ಲಿ ತುಂಬ ಹೆಸರನ್ನು ಮಾಡಿದ್ದೇನೆ. ಬುದ್ಧಿಚಪ್ಪಟೆ ಎಂಬ ನಾಟಕದಲ್ಲಿ ನಾನು ಪ್ರಥಮವಾಗಿ ಚೈತನ್ಯ ಕಲಾವಿದರ ಬೈಲೂರು ತಂಡದಲ್ಲಿ ಅಭಿನಯ ಮಾಡಿದಾಗ ಒಂದು ಹಾರ್ಮೋನಿಯ ಒಂದು ಕ್ಯಾರೆಕ್ಟರನ್ನು ಕೊಟ್ಟು ಬಹಳ ಅದು ಹೆಸರನ್ನು ಗಳಿಸುವಲ್ಲಿ ನನಗೆ ಬಹಳ ಸಹಕಾರಿಯಾಯಿತು. ಅದಕ್ಕೆ ಫಸ್ಟ್ ಆಫ್ ಆಲ್ ನಾನು ಪ್ರಸನ್ನ ಸರ್ಗೆ ತುಂಬ thanks, ಆಭಾರಿಯಾಗಿರ್ತೇನೆ. ಮತ್ತು ಈ ತಂಡ, ಈ ಅಷ್ಟಮಿ ನಾಟಕ ಬಹಳ ಒಂದು ಇತ್ತೀಚಿನ ದಿನಗಳಲ್ಲಿ ಬಹಳ ಎಲ್ಲರ ಬಾಯಲ್ಲೂ ಅಷ್ಟಮಿ ಎಂಬ ನಾಟಕ ಬಹಳ ಪ್ರಶಂಸೆಯನ್ನು ಪಡಿತಾ ಇದೆ. ಎಲ್ಲ ಕಡೆಗಳಲ್ಲೂ ಅತ್ಯುತ್ತಮ ಬುಕ್ಕಿಂಗ್ ಪಡೀತಾ ಇದೆ. ಎಲ್ಲ ಕಲಾವಿದರ ಒಂದು ಒಗ್ಗಟ್ಟಿನ ಒಂದು ಪ್ರಯತ್ನದಿಂದ ಎಷ್ಟು ಒಂದು ಶತ ಪ್ರದರ್ಶನವನ್ನು ಕಾಣಲಿಕ್ಕೆ ಯಶಸ್ವಿ ಆಯಿತು ಅಂತ ನನ್ನ ಒಂದು ಅನಿಸಿಕೆ. ವೃತ್ತಿಯಲ್ಲಿ ನಾನು ಮೆಕ್ಯಾನಿಕ್, ಸ್ವಂತ ಗ್ಯಾರೇಜ್ ಇದೆ. ಹವ್ಯಾಸಕ್ಕಾಗಿ ನಾಟಕ ರಂಗದಲ್ಲಿ ಅಭಿನಯ ಮಾಡ್ತಿದ್ದೆ. ಈಗ ವೃತ್ತಿಪರನಾಗಿ ಇದರಲ್ಲೂ ನಾಟಕ ರಂಗದಲ್ಲೂ ಕೆಲಸವನ್ನು ಮಾಡ್ತಾ ಇದ್ದೇನೆ.
ಎಲ್ರಿಗೂ ನಮಸ್ತೆ. ನಾನು ಕಿರಣ್ ಕರಡಿಮಜಲ್ ಅಂತ. 8 ವರ್ಷದಿಂದ ಈ ಚೈತನ್ಯ ಡ್ರಾಮಾ ಟೀಮಲ್ಲಿ ಮ್ಯೂಸಿಕನ್ನು ಕೊಡ್ತಾ ಇದ್ದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕನ್ನು ಕೊಡ್ತಾ ಇದ್ದೀನಿ. ಸೊ ಇದೊಂದು ಚೈತನ್ಯ ಟೀಮಿಗೆ ಬಂದ ನಂತರ ಒಂದು ಚಾಲೆಂಜ್. ಯಾಕಂತ ಹೇಳಿದರೆ, ಒಬ್ಬ ಶಿಷ್ಯ ಹೇಗೆ ಬೆಳೀತಾನಂತ ಹೇಳಲಿಕ್ಕೆ ಗುರು ಆ ರೀತಿ ಇದ್ದರೆ ಮಾತ್ರ ಆ ಶಿಷ್ಯ ಬೆಳೀತಾನೆ. ಅದಕ್ಕೆ ನಮ್ಮ ಟೀಮಿನ ಚೈತನ್ಯ ತಂಡದ ಸಾರಥಿಯಾಗಿರುವ ಪ್ರಸನ್ನ ಶೆಟ್ಟಿ ಬೈಲೂರವರೇ ಕಾರಣ. ಯಾಕಂತ ಹೇಳಿದರೆ, ಅವರು ಒಂದು ಪಿಕ್ಚರನ್ನ, I mean, ಈ ಡ್ರಾಮದ ಈ ಚೌಕಟ್ಟೊಳಗೆ ಒಂದು ಥಿಂಕ್ ಮಾಡಿರ್ತಾರೆ, ಹೀಗೇ ಬರಬೇಕು. ಅದರಲ್ಲಿ ಮ್ಯೂಸಿಕ್ ಇರುತ್ತೆ, ಆ್ಯಕ್ಟಿಂಗ್ ಇರುತ್ತೆ, ಸೆಟ್ಟಿಂಗ್ ವರ್ಕ್ ಇರುತ್ತೆ. ಸೊ ಮ್ಯೂಸಿಕ್ ಹೀಗೆ ಬರಬೇಕು ಅಂತೇಳಿ ನನಗೆ ಡೈರೆಕ್ಷನ್ ಕೊಟ್ಟು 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 ಈ ಅಷ್ಟಮಿ ಡ್ರಾಮಾ ತುಂಬ ದೊಡ್ಡ ಚಾಲೆಂಜ್ ಇದು. ಯಾಕಂತ ಹೇಳಿದ್ರೆ, 2 ಗಂಟೆ 20 ನಿಮಿಷ ಮ್ಯೂಸಿಕ್ ಒಟ್ಟಿಗೂ ನಾನು ವೀಡಿಯೋ ಸಮೇತ ಪ್ಲೇ ಮಾಡ್ತೀನಿ. ಅಟ್ ಎ ಟೈಮ್ ಅದು ಪ್ಲೇ ಆಗಬೇಕು. ಯೂಶ್ವಲಿ ಲಾಸ್ಟ್ 7 ಇಯರ್ಸಿಂದ ಏನಾಗ್ತಿತ್ತು ಅಂತ ಖಾಲಿ ಮ್ಯೂಸಿಕ್ ಮಾತ್ರ ಪ್ಲೇ ಆಗ್ತಾಯಿತ್ತು. ಸೊ ಇದರಲ್ಲಿ ವಿತ್ ವೀಡಿಯೋ ಸಮೇತ ಪ್ಲೇ ಆಗ್ತಾಯಿದೆ.
ನಮ್ಮ ಚೈತನ್ಯ ಕಲಾವಿದರು ಬೈಲೂರು ಈ ವರ್ಷ ಅಷ್ಟಮಿ ಎಂಬ ಈ ಅದ್ಭುತ ಒಂದು ರಂಗವಿನ್ಯಾಸ ಇರುವಂತಹ ಒಂದು ನಾಟಕ ಇದು. ನಾನು ಪ್ರಥಮ ಶೋ ಕೂಡ ನೋಡಿದ್ದೇನೆ. ನಾನು ಒಂದು 5 ಶೋ ಇದುವರೆಗೆ ನೋಡಿದ್ದೇನೆ. ಹಾಗಾಗಿ ಇವತ್ತು ನಮ್ಮ ಊರಿನಲ್ಲಿ ಬೈಲೂರಿನಲ್ಲಿ ಬಸ್ರಿ ಶಾಲೆಯಲ್ಲಿ 102ನೇ ಶೋ ಅಲ್ಲಿ ಇವತ್ತು ಕಾರ್ಯಕ್ರಮದಲ್ಲಿ ನಾವು ಒಟ್ಟಾಗಿದ್ದೇವೆ. ಮುಖ್ಯವಾಗಿ ಎಲ್ಲ ಕಲಾವಿದರ ಒಂದು ದೊಡ್ಡ ಶ್ರಮ, ಪ್ರಸನ್ನ ಶೆಟ್ಟಿಯವರ ಒಂದು ದೊಡ್ಡ ದಕ್ಷ ನಿರ್ದೇಶನ ಮತ್ತು ಒಂದು ರಂಗವಿನ್ಯಾಸ ಮತ್ತು ಜನರಿಗೆ ಮುಟ್ಟುವಂಥದ್ದು ಒಂದು ನಾಟಕವೋ ಅಥವಾ ಒಂದು ಚಲನಚಿತ್ರವೋ ಎನ್ನುವ ರೀತಿಯಲ್ಲಿ ನಾಟಕ ಮೂಡಿ ಬರ್ತದೆ. ಖಂಡಿತವಾಗಿ ಒಂದು ಅದ್ಭುತವಾದ ಕಲ್ಪನೆ ಪ್ರಸನ್ನ ಶೆಟ್ಟಿಯವರದು. ವಿಶೇಷ ಏನಂದರೆ, ಅವರು ನಮ್ಮ ಊರಿನ ಹೆಸರನ್ನು ಖಂಡಿತವಾಗಿಯೂ ಅವರ ಹೆಸರು ಖಂಡಿತ ಬಲೆ ತೆಲಿಪಾಲೆ ಇರ್ಬೋದು ಅಥವಾ ಇನ್ನೊಂದು ಕಾರ್ಯಕ್ರಮ ಚಲನಚಿತ್ರ ಇರ್ಬೋದು, ತುಳು ನಾಟಕ ರಂಗಭೂಮಿಯಲ್ಲಿ ಇರ್ಬೋದು, ಎಲ್ಲ ಹೆಸರನ್ನು ಮಾಡಿದ್ದಾರೆ. ಆದರೆ ಒಂದು ಯುವ ಕಲಾವಿದರಿಗೆ, ತೆರೆಯ ಮರೆಯಲ್ಲಿ ಇರುವ ಕಲಾವಿದರಿಗಾಗಿ ಒಂದು ತಂಡವನ್ನು ಕಟ್ಟಿಕೊಂಡು ಆ ಕಲಾವಿದರಲ್ಲಿ ಇರುವಂತಹ ಒಂದು ಕಲೆಯನ್ನು ಜಗತ್ತಿಗೆ ತೋರಿಸುವಲ್ಲಿ ಒಂದು ಒಳ್ಳೆಯ ಪ್ರಯತ್ನವನ್ನು ಅತ್ಯುತ್ತಮ ರೀತಿಯಲ್ಲಿ, ದೇವರು ಮೆಚ್ಚುವ ರೀತಿಯಲ್ಲಿ ಮಾಡಿದ್ದಾರೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, ನೀವು ಅವರನ್ನು ನಿಮ್ಮದೇ ಊರಿನವರು, ಸಣ್ಣದ್ರಿಂದ ನೋಡಿದವರೇ ನೀವು.
ಹೌದು.
ಸೊ ಅವರ ಇವತ್ತಿನ ಒಂದು ಬೆಳವಣಿಗೆಯ ಬಗ್ಗೆ ಒಂದು ಹೇಳಬೇಕು, ಸಣ್ಣದ್ರಿಂದ ಅವರ ಒಂದು ಸ್ಟ್ರಗಲ್ನಿಂದ ಹಿಡಿದು ಇವತ್ತಿನವರೆಗೆ.
ಪ್ರಸನ್ನ ಶೆಟ್ಟಿಯವರು ಮತ್ತು ನಮ್ಮದು ಒಂದು ಸ್ನೇಹ ಸಂಬಂಧ ನಮ್ಮದು. ಪ್ರಸನ್ನ ಶೆಟ್ಟಿಯವರು ಬೈಲೂರು ಹೈಸ್ಕೂಲಲ್ಲಿ ನಾವು, ಅವರು ನನಗಿಂತ ಒಂದು 2 ವರ್ಷ ಜೂನಿಯರ್ ಆಗಿದ್ದರು. ಪ್ರಸನ್ನ ಶೆಟ್ಟಿ ಅವರು ಮತ್ತು ಅವರ ಮನೆಯ ಒಡನಾಟ ನಮ್ಮದು, ಅವರ ಫ್ಯಾಮಿಲಿ ಫ್ರೆಂಡ್ಸರ, ನಮ್ಮ ನಮ್ಮ ಫ್ಯಾಮಿಲಿ, ಅವರ ಫ್ಯಾಮಿಲಿ ಎಲ್ಲ ಫಂಕ್ಷನ್ ಹೋಗುವಾಗ ಮಾತಾಡಿಕೊಂಡು ಹೋಗುವಂಥ ವಿಶೇಷ ಸಂದರ್ಭ ಕೂಡ ಇರ್ತದೆ. ಪ್ರಸನ್ನ ಶೆಟ್ಟಿ ಅವರ ಫಂಕ್ಷನ್ ಆದಾಗ ಖಂಡಿತವಾಗಿ ನಾವು ಅಲ್ಲಿರ್ತೇವೆ. ನಮ್ಮ ಫಂಕ್ಷನ್ ಆದಾಗ ಪ್ರಸನ್ನ ಶೆಟ್ಟಿಯವರು ಕೂಡ ಅಲ್ಲಿರ್ತಾರೆ. ಪ್ರಸನ್ನ ಶೆಟ್ಟಿ ಅವರ ಬಾಲ್ಯ ಜೀವನದಲ್ಲಿ ನಾನು ಕಂಡಂತೆ ಪ್ರಸನ್ನ ಶೆಟ್ಟಿ ಅವರು ಮೊದಲಿಗೆ ಪ್ರಯತ್ನದಲ್ಲಿ ರಂಗಭೂಮಿಗೆ ಬರುವ ಮೊದಲು ಅವರು ಆರಂಭಿಸಿದ ಉದ್ಯೋಗ ಅವರು ಹೇಳಿರ್ಬೋದು ಈ ತುಂಬ ವೇದಿಕೆಯಲ್ಲಿ. ಅವರು ಮೊದಲು ರಿಕ್ಷಾ ಗೂಡ್ಸ್ ಟೆಂಪೋ ಡ್ರೈವರ್ ಆಗಿ ಅವರ ಕಾರ್ಯವನ್ನು ಆರಂಭಿಸಿದವರು. ಇವತ್ತು ವಿಮಾನದಲ್ಲಿ 25ಕ್ಕಿಂತಲೂ ಹೆಚ್ಚು ಸಲ ವಿದೇಶಕ್ಕೆ ಹೋಗಿ ಒಂದು ದೊಡ್ಡ ಸಾಧನೆ ಮಾಡಿದ್ದಾರೆ. ಇದು ಎಲ್ಲರಿಗೆ ಒಂದು ಸ್ಫೂರ್ತಿದಾಯಕವಾದ ಒಂದು ವಿಚಾರ ಸರ್. ಹಾಗಾಗಿ ಪ್ರಸನ್ನ ಶೆಟ್ಟಿ ಅವರು, ಬಾಲ್ಯದಲ್ಲಿದ್ದ ಪ್ರಸನ್ನ ಶೆಟ್ಟಿ ಅವರು 25 ಸಲ ವಿಮಾನದಲ್ಲಿ ಕೂಡ ಹೋದರೂ ಕೂಡ ನಮ್ಮ ಪ್ರಸನ್ನ ಶೆಟ್ಟಿ ನಮ್ಮ ಜೋಸ್ತಿ ಅಂದರೆ ಈ ಬಾಲ್ಯ ಸ್ನೇಹಿತರು ಹೇಗಿದ್ದಾರೆ ಅದೇ ರೀತಿಯಲ್ಲಿ ಅವರು ಇದ್ದಾರೆ. ಅವರಿಗೆ ಅವರ ಒಂದು ದೊಡ್ಡ ಗುಣ ಅದು. ಅವರು ಎಲ್ಲರನ್ನ ಒಂದು ನಗಿಸುವ, ಎಲ್ಲರ ನೋವನ್ನು ಮರೆಸುವಂಥ ಒಂದು ಅದ್ಭುತ ಕಲೆಯನ್ನು ದೇವರಿಗೆ ಕೊಟ್ಟಿದ್ದಾರೆ. ಖಂಡಿತವಾಗಿ ಅವರ ಹೆಮ್ಮೆಯನ್ನು ಪಡಿತೇವೆ ಸರ್.